ಮಾತಾಡ್ಬಿಡ್ತೀನಿ. ಏನು ಇತ್ತೀಚಿನ ದಿನಗಳಲ್ಲಿ ಕೋಲಾರ ಜಿಲ್ಲಾಧಿಕಾರಿಗಳು ಒಂದ್ ಕಡೆ ಗಿಡ ನೆಡೋದಂಥ ಕೆಲಸ ಮಾಡ್ತಾ ಇದ್ರೆ, ಬಂಗಾರಪೇಟೆ ತಾಲೂಕಿನ ದಂಡಾಧಿಕಾರಿಗಳು ನೆಟ್ಟಿರ್ತಕ್ಕಂಥ ಗಿಡಗಳನ್ನ ತೆಗೆಯುವಂಥ ಕೆಲಸ ಮಾಡ್ತಾ ಇದ್ದಾರೆ. ಹಿಂದೆ ದಂಡಾಧಿಕಾರಿಗಳಾಗಿದ್ದಂಥ ದಯಾನಂದರು ಜನರಿಗೂ ನೆರಳಿರ್ಲಿ, ಪ್ರಾಣಿ ಪಕ್ಷಿಗಳಿಗೂ ಆಶ್ರಯ ಆಗಲಿ ಅಂತೇಳಿ ಇಲ್ಲಿ ತಾಲೂಕು ಕಚೇರಿ ಮುಂದೆ ಒಳ್ಳೆ ಒಳ್ಳೆ ಮರಗಳ ಮರಗಳನ್ನ ಗಿಡಗಳನ್ನ ಬೆಳೆಸಿ ಪರಿಸರ ಸಂರಕ್ಷಣೆ ಮಾಡಬೇಕು. ಕರೋನಾ ಸಂದರ್ಭದಲ್ಲಿ ಏನು ಎಲ್ಲರೂ ಆಕ್ಸಿಜನ್ ಬೆಡ್ ಬೇಕು, ಆಕ್ಸಿಜನ್ ಬೆಡ್ ಬೇಕು ಅಂತ ಇದ್ರು. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಪ್ರತಿಯೊಬ್ಬರ ಮನೆ ಹತ್ರ ಒಂದು ಗಿಡ ಬೆಳೆಸ್ಬೇಕು ಅಂತ ಹೇಳ್ಬಿಟ್ಟು ಹೇಳಿ ಒಂದ್ ಕಡೆ ಪರಿಸರವಾದಿಗಳು ಹೇಳ್ತಾ ಇದ್ರೆ, ಇಲ್ಲಿ ಯಾರೇ ರೈತರು ಒಂದು ಮರ ಕಟ್ ಮಾಡ್ಬೇಕಾದ್ರೂ ಹೋಗಿ ಫಾರೆಸ್ಟ್ ಪರ್ಮಿಷನ್ ತಗೊಬೇಕು. ಆದ್ರೆ ನಿನ್ನೆ ಭಾನುವಾರ ಆದ್ರೂ ಕೂಡ ರಜಾ ದಿನಗಳು ಇಲ್ಲದೆ ಇರ್ತಕ್ಕಂಥ ಸಂದರ್ಭದಲ್ಲಿ ಕೆಲಸದ ಟೈಮಲ್ಲೇ ಇವ್ರು ಕೆಲಸ ಮಾಡಲ್ಲ ಸುಮಾರು ಜನ ಅಧಿಕಾರಿಗಳು. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಭಾನುವಾರ ಆದ್ರೆ ಯಾರು ಪಬ್ಲಿಕ್ ಇವ್ರು ಇರಲ್ಲ, ನಮ್ಮನ್ನ ಯಾರು ಉಗಿಯಲ್ಲ ಅಂತ ಹೇಳಿ ನಿನ್ನೆ ತಾಲೂಕು ದಂಡಾಧಿಕಾರಿಗಳು ಸ್ಥಳೀಯವಾಗಿರ್ತಕ್ಕಂಥ ಶಾಸಕರಾದಂಥ ಎಸ್ ಎನ್ ನಾರಾಯಣಸ್ವಾಮಿ ಅವರು ಮೊನ್ನೆ ಬಂದು ಇದೇನು ತಾಲೂಕು ದಂಡಾಧಿಕಾರಿಗಳ ಕಚೇರಿಯಲ್ಲಿ ಮೀಟಿಂಗ್ ಮಾಡಿದ್ದಾದ್ಮೇಲೆ ದಯಾನಂದರು ಇರುತ್ತ ಉಣಿರ್ತಕ್ಕಂಥ ಗಿಡಗಳು ಒಂದೂ ಇರ್ಕುಡ್ದು ಅಂತ ಏನು ಆದೇಶ ಕೊಟ್ಟಿದ್ದಾರೆ ಇವರಿಗೆ ತಾಲೂಕು ದಂಡಾಧಿಕಾರಿಗೆ, ಇದು ನಿಜಕ್ಕೂ ನಾನು ವಾಚ್ಮೆನ್ ಅಂತ ಹೇಳ್ತಾರೆ ಬಂಗಾರಪೇಟೆಗೆ ಅವರು, ಬೇಲಿನೇ ಎದ್ದು ಹೊಲ ಮೇದಂಗಿದೆ ಇಲ್ಲಿ. ಹಿಂಗಿರ್ತಕ್ಕಂಥ ಸಂದರ್ಭದಲ್ಲಿ ಏನು ಅರಣ್ಯಾಧಿಕಾರಿಗಳು ಕೂಡಲೇ ಇದ್ರ ಬಗ್ಗೆ ಕ್ರಮ ತಗೊಳ್ಬೇಕು. ಇವರು ಮರಗಳನ್ನ ಕಡಿಯುವಂಥ ಸಂದರ್ಭದಲ್ಲಿ ಏನು ಪುರಸಭೆಯಿಂದ ಬಂದಂಥ ವಾಹನಗಳನ್ನು ಮತ್ತೆ ಜೆ ಸಿ ಬಿ ಇದನ್ನ ಕಡಿಯಕ್ಕೆ ಕೇಳಿದಂಥವ್ರ ಮೇಲೆ ಎಫ್ I R ಮಾಡಬೇಕು, ಮತ್ತೆ ಆ ಗಾಡಿಗಳನ್ನ ಸೀಸ್ ಮಾಡಬೇಕು. ಜಿಲ್ಲಾಧಿಕಾರಿಗಳಿಗೆ ನಾವು ತಕ್ಷಣ ವಿಷಯ ತಿಳಿಸಿದಂಥ ಸಂದರ್ಭದಲ್ಲಿ, ನಾವು ತಾಲೂಕು ದಂಡಾಧಿಕಾರಿಗೆ ವಿಷಯ ತಿಳಿಸಿದಿರಿ ಅಂತ ಹೇಳಿದಂಥ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿಗೆ ಇಲ್ಲಿ ಕವಡೆ ಕಾಸಿನ ಕಿಮ್ಮತ್ತಿಲ್ಲ ಅನ್ನೋ ಲೆಕ್ಕಾಚಾರದಲ್ಲಿ ಬಂದಾಗ ಬಂಗಾರಪೇಟೆ ತಾಲೂಕಿನ ರಾಜಕಾರಣ ಎಲ್ಲೋಗಿದೆ? ಯಾವ ಊರಿಗೂ ಯಾವ ಬೂತ್ಗಳಲ್ಲಿ ಓಟ್ಗಳು ಹಾಕಿಲ್ಲೋ ಅಲ್ಲಿ ದ್ವೇಷದ ರಾಜಕಾರಣ ಮಾಡೋಂಥದ್ದು, ಆ ಊರಿಗೆ ಯಾವುದೇ ರೀತಿಯಾದಂಥ ಅಭಿವೃದ್ಧಿ ಕೆಲಸ ಮಾಡದೇ ಇರ್ತಕ್ಕಂಥದ್ದು, ಬೆದರ್ಸಂಥದ್ದು, ಕೇಸ್ ಹಾಕಂಥದ್ದು. ಈದ್ ಮಿಲಾದ್ ಸಂಬಂಧ ಸಂದರ್ಭದಲ್ಲಿ ನಾವೆಲ್ಲರೂ ಒಗ್ಗಟ್ಟಾಗಿರ್ತಕ್ಕಂಥ ಸಂದರ್ಭದಲ್ಲಿ ಕೆಲವು ಕಿಡಿಗೇಡಿಗಳು ವೋಟ್ ಬ್ಯಾಂಕ್ ರಾಜಕಾರಣಕ್ಕೋಸ್ಕರ ಪ್ಯಾಲೆಸ್ತೈನ್ ಫ್ಲಾಗನ್ನ ಆರಿಸೋಂಥದ್ದು, ಇದನ್ನೆಲ್ಲ ಬಂಗಾರಪೇಟೆ ತಾಲೂಕಲ್ಲಿ ನಡೀತಾ ಇದ್ರೆ ಎಲ್ಲೋಗ್ತಾ ಇದೆ, ಮತ ಬ್ಯಾಂಕ್ ರಾಜಕಾರಣಕ್ಕೋಸ್ಕರ ಎಲ್ಲೋಗ್ತಾ ಇದೆ ಅಂತ ಹೇಳ್ಬಿಟ್ಟು ಹೇಳಿ ನಮ್ಗೆಲ್ಲರೂ ಪ್ರಶ್ನೆ ಮಾಡೋಂಥ ಸಮಯ ಬಂದಿದೆ. ಈದ್ ಮಿಲಾದ್ ಆಚರಿಸ್ಲಿ, ನಾವೆಲ್ಲರೂ ಅವ್ರ ಜೊತೆಲಿ ಇರ್ತೀರಿ, ನಾವೆಲ್ಲ ಅಣ್ತಮ್ಮಂದ್ರು. ಭಾರತ ದೇಶದ ಬಾವುಟ ಆರಿಸ್ಲಿ, ಕರ್ನಾಟಕ ರಾಜ್ಯದ ಬಾವುಟ ಆರಿಸ್ಲಿ, ಆ ಭಗವಂತ ಅವ್ರಿಗೆ ಒಳ್ಳೇದು ಮಾಡ್ಲಿ ಅನ್ನೋ ಲೆಕ್ಕಾಚಾರದಲ್ಲಿ ನಾವು ಕೇಳ್ಕೊಂತೀರಿ. ಅದು ಬಿಟ್ಟು ಹಿಂದೆ ನಾವೆಲ್ಲ ಈದ್ ಮಿಲಾದು, ರಂಜಾನು ಮತ್ತೆ ಬಕ್ರೀದ್ ಈದ್ಗಳನ್ನೆಲ್ಲ ನಾವು ನೋಡಿದ್ದೀರಿ. ನೋಡಿರ್ತಕ್ಕಂಥ ಸಂದರ್ಭದಲ್ಲಿ ಯಾವುದೇ ರೀತಿಯಾದಂಥ ಒಂದೇ ಒಂದು ಬ್ಯಾನರ್ ಇರ್ತಾ ಇರಲ್ಲ, ಒಂದೇ ಒಂದು ಫ್ಲಾಗ್ ಇರ್ತಾ ಇರಲ್ಲ. ಎಲ್ಲರೂ ಶಾಂತಿಯುತವಾಗಿ ಬಂದು ಈದ್ಗಾ ಮೈದಾನದಲ್ಲಿ ನಮಾಜ್ ಮಾಡಿ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಕೇಳ್ಕೊಂಡು ಹೋಗ್ತಾ ಇರ್ತಕ್ಕಂಥ ಸಂದರ್ಭಗಳು ಅವತ್ತಿತ್ತು. ಆದ್ರೆ ಈಗ ಮೀಸೆನೇ ಬರದೇ ಇರ್ತಕ್ಕಂಥವ್ರು ಕೆಲವರು ಎಸ್ ಟಿ ಪಿ ಮತ್ತೆ ಪಾಪ್ಯುಲರ್ ಫ್ರಂಟ್ ಆಫ್ ಇಂಡಿಯಾದವರು ಏನು ಪೊಲೀಸವ್ರ ಮೇಲೆ ಹಲ್ಲೆ ಮಾಡಿದ್ರೇನು, ಪೊಲೀಸ್ ವಾಹನಗಳನ್ನ ಜಖಂ ಮಾಡಿದ್ರೆ ಕೂಡ, ಸ್ಟೇಷನ್ಗೆ ಬೆಂಕಿ ಕಕ್ಕೋದ್ರೇನು, ಪೊಲೀಸರನ್ನ ಹೊಡೆದ್ರೇನು, ನಮ್ಮ ಮೇಲೆ ಕೇಸ್ಗಳನ್ನ ಖುಲಾಸೆ ಮಾಡಿದ್ದಾರೆ ಅನ್ನೋ ಲೆಕ್ಕಾಚಾರದಲ್ಲಿ ಅವ್ರು ತಿಳ್ಕೊಂಡು ದೇಶ ವಿರೋಧಿ ಚಟುವಟಿಕೆಗಳಲ್ಲಿ ಯಾರೇ ಮಾತಾಡಿದ್ರೇನು ಅವ್ರ ಪರವಾಗಿ ಕಾಂಗ್ರೆಸ್ ಸರ್ಕಾರ ಆಸರೆ ಆಗಿರ್ತೈತೆ ಅಂತ ತಿಳ್ಕೊಂಡು ಇವತ್ತೇನು ಈ ಕುಮ್ಮಕ್ಕಿಂದ ಇವತ್ತು ಈ ಕಿಡಿಗೇಡಿಗಳು ಈ ಕೆಲಸ ಮಾಡ್ತಾ ಇದ್ದಾರೆ. ಇವರಿಂದ ಯಾರಿದ್ದಾರೆ ಅವ್ರನ್ನ ಕೂಡಲೇ ಬಂಧಿಸ್ಬೇಕು. ಯಾರು ಆಲ್ ಖೈದಾವ್ರು ಇದ್ದಾರಾ, ಪಾಪ್ಯುಲರ್ ಫ್ರಂಟ್ ಆಫ್ ಇಂಡಿಯಾದವ್ರು ಇದ್ದಾರಾ, ಎಸ್ ಟಿ ಪಿ ಅವ್ರು ಇದ್ದಾರಾ, ಇಲ್ಲಾಂದ್ರೆ ಕಾಂಗ್ರೆಸ್ನ ಹೈಕಮಾಂಡ್ಗಳು ಯಾರಾದ್ರೂ ಇದ್ದಾರಾ? ಇದನ್ನೆಲ್ಲ ಕೂಡಲೇ ಪತ್ತೆ ಮಾಡಿ ಅವ್ರ ಮೇಲೆ ಕಾನೂನು ಕ್ರಮ ಕೈಗೊಳ್ಬೇಕು ಅಂತ ಹೇಳ್ಬಿಟ್ಟು ಹೇಳಿ ಈ ಮೂಲಕ ನಾನು ಒತ್ತಾಯ ಮಾಡ್ತೀನಿ. ಮತ್ತೆ ತಾಲೂಕು ಕಚೇರಿ ಮುಂದೆ ಈ ಪರಿಸರ ಯಾವ ರೀತಿ ಚೆನ್ನಾಗಿತ್ತು ಇವತ್ತು ಪಬ್ಲಿಕ್ ಅವ್ರನ್ನ ಕೇಳಿದ್ರೆ ಹೇಳ್ತಾರೆ ಯಾವ ಥರ ವಾತಾವರಣ ಇತ್ತು ಅಂತ ಹೇಳ್ಬಿಟ್ಟು ಹೇಳಿ.
ಇವ್ರ ಯೋಗ್ಯತೆಗೆ ಹನ್ನೊಂದು ವರ್ಷ ಆಯಿತು ಎಮ್ ಎಲ್ ಎ ಆಗಿ, ಹನ್ನೊಂದು ಹನ್ನೆರಡು ವರ್ಷ. ಇದುವರೆಗೂ ಒಂದು ಸಬ್ ರಿಜಿಸ್ಟರ್ ಆಫೀಸ್ ಕಟ್ಟಕ್ಕಾಗಿಲ್ಲ, ಅದು ಸೋರ್ತಾ ಇದೆ. ಈ ಸಬ್ ರಿಜಿಸ್ಟರ್ ಆಫೀಸ್ ಕಟ್ಟಬೇಕು ಅಂತೇಳಿನೇ ಹಿಂದೆ ಎರಡ್ ಸಾವಿರದ ಹದಿಮೂರನೇ ಇಸ್ವಿಯಲ್ಲಿ ನಮ್ಮ ರಹೀಂ ಮುನ್ನೀಸಾ ಲೇಔಟಲ್ಲಿ ಜಾಗನೂ ಇವರಿಗೆ ಜಿಲ್ಲಾ ನೋಂದಣಾಧಿಕಾರಿಗಳು ಇವ್ರಿಗೆ ರಿಜಿಸ್ಟರ್ ಮಾಡಿಕೊಟ್ಟಿದ್ರು. ನಾನು ಸರ್ಕಾರದಲ್ಲಿ ನೂರಾರು ಕೋಟಿ ತಂದು ನಾನು ಅಭಿವೃದ್ಧಿ ಮಾಡ್ತೀನಿ ಅಂತ ಹೇಳ್ತಾ ಇದ್ದವರು ಇವರು ಒಂದು ಸಬ್ ರಿಜಿಸ್ಟರ್ ಆಫೀಸ್ ಕಟ್ಟಕ್ಕಾಗಿಲ್ಲ. ಅಲ್ಲಿ ಆ ಜಾಗ ಇದೆಯಾ ಸೈಟ್ ಇಲ್ಲ ಇಲ್ಲ ಯಾರಿಗಾದ್ರೂ ಮಾರ್ಕೊಂಬಿಟ್ರ ಅಂತ ಹೇಳ್ಬಿಟ್ಟು ನನಗೂ ಡೌಟ್ ಆಗಿದೆ. ಅವತ್ತು ಸಬ್ ರಿಜಿಸ್ಟರ್ ಆಫೀಸ್ಗೋಸ್ಕರ ಮಾಡಿಕೊಟ್ಟಿರ್ತಕ್ಕಂಥದ್ದು. ಇವತ್ತು ನಾವು ಇಲ್ಲಿ ಪಾರ್ಕಿಂಗ್ ಇಲ್ಲ, ಇನ್ನೊಂದಿಲ್ಲ, ಮತ್ತೊಂದಿಲ್ಲ ಅಂತ ಹಿಂದೆ ಬೇಕಾದಷ್ಟು ಜಾಗ ಇದೆ ಪಾರ್ಕಿಂಗ್ ಮಾಡ್ಕೊಳ್ಳೋದಕ್ಕೆ. ನಮ್ಮಲ್ಲಿ ಏನು ಸ್ಟಾಂಪ್ ಪೇಡ್ರ್ಗಳಿದ್ದಾರೆ ಅವ್ರಿಗೆ ಅವ್ರು ಕುತ್ಕೊಳ್ಳೋಕೆ ಜಾಗ ಮಾಡ್ಕೊಳ್ಳೋದಕ್ಕೆಲ್ಲ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಮುಂದೆ ಇರ್ತಕ್ಕಂಥ ಏನು ಪರಿಸರ ಮರಗಳಿತ್ತು ಇದನ್ನೆಲ್ಲ ತೆರವುಗೊಳಿಸಿರ್ತಕ್ಕಂಥದ್ದು ನೋಡಿದರೆ ಇಲ್ಲಿರ್ತಕ್ಕಂಥ ಏನು ತಾಲೂಕು ದಂಡಾಧಿಕಾರಿಗಳಿದ್ದಾರೆ, ಇವರು ಬಂಗಾರಪೇಟೆ ತಾಲೂಕೆಲ್ಲ ದಂಡಾಧಿಕಾರಿಗಳಾಗಿ ಬಂದಿರೋದು. ಮೊನ್ನೆ ನೋಡ್ಲಿ ಬರೀ ಎಮ್ ಎಲ್ ಎ ಅವ್ರಿಗೆ ಮಾತ್ರ ದಂಡಾಧಿಕಾರಿಗಳಾಗಿ ಬಂದಿರತಕ್ಕಂಥದ್ದು ಇವರು. ಇವ್ರು ಬರೀ ಎಮ್ ಎಲ್ ಎ ಅವ್ರು ಏನು ಹೇಳ್ತಾರೋ ಅದನ್ನು ಮಾತ್ರ ಮಾಡಕ್ ಬಂದಿರತಕ್ಕಂಥದ್ದು. ಅವ್ರಿಗೆ ನಿಜಕ್ಕೂ ಸರ್ಕಾರಿ ಸಂಬಳ ತಗೊಂಡು ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಅವರು. ಅವ್ರಿಗೆ ನಾನು ಕೇಳೋದಿಷ್ಟೇ, ಈ ಮರ ಗಿಡ ಯಾರು ನಿಮ್ಮನ್ನೇನಾರು ಕಚ್ಚಿತಾ, ಏನ್ ಮಾಡಿತ್ತು? ನಿಮ್ಮಂಥ ಎಮ್ ಎಲ್ ಎಗಳು, ನಿಮ್ಮಂಥ ದಂಡಾಧಿಕಾರಿಗಳು, ನನ್ನಂಥ ಎಂ ಪಿಗಳು ಸುಮಾರು ಜನ ಬರ್ತಾರೆ ಹೋಗ್ತಾರೆ. ಇಲ್ಲಿ ಒಂದೊಂದು ಮರನೂ ಯಾರ್ಯಾರಿದ್ದಾಗ ಏನೇನು ಕೆಲಸ ಮಾಡಿತ್ತು, ಏನೇನು ಮಾಡಿದೆ, ಯಾರ್ಯಾರು ಗುಳು ಮಾಡಿದ್ದಾರೆ, ಯಾರು ವಾಚ್ಮ್ಯಾನ್ ಕೆಲಸ ಮಾಡ್ತಾ ಇದ್ದಾರೆ, ಯಾರು ಬೇಲಿನೇ ಇದ್ದು ಹೊಲ ಮೇಯ್ತಾ ಇದೆ ಅಂತೇಳಿ ಪ್ರತಿಯೊಬ್ಬ ಮತದಾರಕ್ಕೂ ಗೊತ್ತಿರೋದ್ರಿಂದ ಇವತ್ತೇನು ಬಂಗಾರಪೇಟೆ ತಾಲೂಕಲ್ಲಿ ನಡೀತಾ ಇದೆ. ಇನ್ನು ಮುಂದೆ ತಾಲೂಕು ದಂಡಾಧಿಕಾರಿಗಳಿಗೆ ನಾನು ನಿಮ್ಮ ಮಾಧ್ಯಮದವ್ರ ಮುಖಾಂತರ ನಾನು ಎಚ್ಚರಿಕೆಯನ್ನು ಕೊಡೋಕ್ಕೆ ಇಷ್ಟಪಡ್ತೀನಿ. ಜನ ರೊಚ್ಚಿಗೆದ್ದಿದ್ದಾರೆ ಬಂಗಾರಪೇಟೆ ತಾಲೂಕಲ್ಲಿ. ನೀವು ಮಾಡ್ತಾ ಇರ್ತಕ್ಕಂಥ ದ್ವೇಷದ ರಾಜಕಾರಣ, ನೀವು ಮಾಡ್ತಾ ಇರ್ತಕ್ಕಂಥ ಇಲ್ಲಿಗಲ್ ಆಕ್ಟಿವಿಟೀಸು, ನೀವು ಮಾಡ್ತಾ ಇರ್ತಕ್ಕಂಥ ಮತ ಬ್ಯಾಂಕ್ ಓಲೈಕೆಗೋಸ್ಕರ ನೀವು ಮಾಡ್ತಾ ಇರ್ತಕ್ಕಂಥ ಕೆಲಸಗಳು, ಮತ್ತು ಇಲ್ಲಿರ್ತಕ್ಕಂಥ ಮರಗಳ ರೈತರು ಮಾತ್ರ ಪರ್ಮಿಷನ್ ತಗೊಂಬ ಪರ್ಮಿ ಫಾರೆಸ್ಟರ್ ಹತ್ರ ಹೋಗಿ, ನೀವು ಫಾರೆಸ್ಟರ್ ಹತ್ರ ಹೋಗಿ ಪರ್ಮಿಷನ್ ತಗೊಳಂಗಿಲ್ವಾ? ಸರ್ಕಾರ ನಿಮ್ಗೆ ಸಂಬಳ ಕೊಡೋದು, ನೀವು ಅಧಿಕಾರಿಗಳಾಗಿದ್ದಂಥವ್ರು ಒಳ್ಳೆ ಕೆಲಸಗಳು ಮಾಡಿದಾಗ ಜನಗಳೆಲ್ಲ ನಿಮ್ಮನ್ನು ಮೆಚ್ತಾರೆ, ಒಳ್ಳೆ ಪ್ರಶಂಸೆ ಮಾಡ್ತಾರೆ. ಅದನ್ನು ಬಿಟ್ಟು ಎಸ್ ಎನ್ ರೆಸಾರ್ಟಲ್ಲಿ ಹೋಗಿ, ಎಸ್ ಎನ್ ಸಿಟಿಯಲ್ಲಿ ಹೋಗಿ ನೀವು ಶಾಸಕರು ಹೇಳಂಗೆ ರೀತಿಯಲ್ಲಿ ನೀವೇನಾದ್ರು ಕೆಲಸ ಮಾಡಂಗಿದ್ರೆ ಕೂಡಲೇ ಒಳ್ಳೆ ರೀತಿಯಲ್ಲಿ ರಿಸೈನ್ ಕೊಟ್ಬಿಟ್ಟು ಮನೆಗೆ ಹೋಗ್ಬೇಕು ಅಂತ ಹೇಳ್ಬಿಟ್ಟು ಹೇಳಿ ನಾವು ಈ ಮೂಲಕ ನಾನು ಒತ್ತಾಯ ಮಾಡ್ತೀನಿ. ಜಿಲ್ಲಾಧಿಕಾರಿಗಳಿಗೂ ನಾನು ಫೋನ್ ಮುಖಾಂತರ ಎರಡು ಮೂರು ಸರಿ ಕರೆ ಮಾಡಿ ಹೇಳಿದಾಗಂಥ ಸಂದರ್ಭದಲ್ಲಿ ನಾವು ನಿಲ್ಲಿಸ್ತೀರಿ ಅಂತ ಹೇಳ್ಬಿಟ್ಟು ಹೇಳಿ ನಿನ್ನೆ ಅರ್ಧ ಕಡೆ ನಿಲ್ಲಿಸಿದ್ರು, ಮತ್ತೆ ಬೆಳಗ್ಗೆ ತೆಗೆದಿದ್ದಾರೆ ಅನ್ನೋ ಲೆಕ್ಕಾಚಾರದಲ್ಲಿ ಬಂದಾಗ ಜಿಲ್ಲಾಧಿಕಾರಿಗಳಿಗೆ ಒಂದು ಮಾತಿಗೆ ಇಲ್ಲಿ ಬೆಲೆ ಇಲ್ಲ ಅನ್ನೋ ಲೆಕ್ಕಾಚಾರದಲ್ಲಿ ಬಂದಾಗ ಜಿಲ್ಲಾಧಿಕಾರಿಗಳು ಯೋಚನೆ ಮಾಡಬೇಕು. ನಿಮ್ಮ ಬೆಲೆ ನಿಮ್ಮ ಅಧಿಕಾರಿಗಳು ಉಳಿಸ್ತಾ ಇದ್ದಾರಾ ಇಲ್ಲ ಅಳಿಸ್ತಾ ಇದ್ದಾರಾ ಅನ್ನೋ ಲೆಕ್ಕಾಚಾರದಲ್ಲಿ. ಅದಕ್ಕೋಸ್ಕರ ಏನು ಬೆಳಗ್ಗೆ ಜಿಲ್ಲಾಧಿಕಾರಿಗಳು ನಾವು ಇವ್ರ ಮೇಲೆ ಕಾನೂನು ರೀತಿ ಕ್ರಮ ಕೈಗೊಳ್ತೀನಿ ಅಂತ ಹೇಳ್ಬಿಟ್ಟು ಹೇಳಿ ನಮ್ಮ ಹತ್ರ ಹೇಳಿದ್ರು. ಅದೇ ರೀತಿಯಲ್ಲಿ ನೀವು ಕಾನೂನು ರೀತಿಯಲ್ಲಿ ಕ್ರಮ ಕೈಗೊಂಡು ಈ ಜಿಲ್ಲೆಗೆ ಮಾದರಿಯಾಗಿ ಡಿ ಸಿ ಅವರು ಕೆಲಸ ಮಾಡಬೇಕು. ಯಾರೇ ಅದು ಎಮ್ ಎಲ್ ಎ ಆಗಿರ್ಬೋದು, ಎಂ ಪಿ ಆಗಿರ್ಬೋದು, ಇಲ್ಲ ತಾಲೂಕು ದಂಡಾಧಿಕಾರಿ ಇರ್ಬೋದು, ಸಾರ್ವ ಸಾಮಾನ್ಯ ಪ್ರಜೆ ಇರ್ಬೋದು, ಯಾರೇ ತಪ್ಪು ಮಾಡಿದ್ರು ಅದು ತಪ್ಪು. ಅವ್ರಿಗೊಂದು ಕಾನೂನು, ಮತ್ತೊಬ್ರಿಗೊಂದು ಕಾನೂನು ಏನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ಸಂವಿಧಾನದಲ್ಲಿ ಬರ್ದಿಲ್ಲ. ಅದಕ್ಕೋಸ್ಕರ ಕೂಡಲೇ ಇವ್ರ ವಿರುದ್ಧ ಕ್ರಮ ಕೈಗೊಂಡು ಎಲ್ಲಿ ಮರಗಳು ಕಿತ್ತಿದ್ರೆ ಒಂದು ಮರಕ್ಕೆ ಹತ್ತು ಮರ ಉಳೋ ಲೆಕ್ಕಾಚಾರದಲ್ಲಿ ಅವ್ರ ಕೈನಲ್ಲೇ ಉಣಿಸ್ಬೇಕು. ಇಲ್ಲಿ ಇರ್ತಕ್ಕ ಆಗಿರ್ತಕ್ಕ ಅವ್ರ ಮೇಲೆ ಕೇಸ್ ಮಾಡಬೇಕು ಮತ್ತು ಇಲ್ಲಿ ಆಗಿರ್ತಕ್ಕಂಥ ನಷ್ಟ ಪರಿಹಾರದ ರೀತಿಯಲ್ಲಿ ಅವರಿಂದ ವಸೂಲಿ ಮಾಡಬೇಕು, ಫೈನ್ ಹಾಕಿ ಅಂತ ಹೇಳ್ಬಿಟ್ಟು ಹೇಳಿ ನಾನು ಈ ಮೂಲಕ ಒತ್ತಾಯ ಮಾಡ್ತೀನಿ.
ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ SSNEWSಕನ್ನಡ.